ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ಭಾರತ ಎಕ್ಸ್ ಸರ್ವಿಸಸ್ ಏಜೆನ್ಸಿ ಹುಬ್ಬಳ್ಳಿ ಇವರಿಂದ ಹೊರ ಮೂಲ ಸಿಬ್ಬಂದಿಗಳ ESI ಮತ್ತು PF ಹಣದ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿ ಹೊರವಲಯ ಸಿಬ್ಬಂದಿಗಳು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸಂಬಂಧಿಸಿದ ಬಡ ಹೊರಮೂಲದ ಸಿಬ್ಬಂದಿಗಳಿಗೆ ನ್ಯಾಯ ಒದಗಿಸುತ್ತಾ ಪ್ರಕರಣದಲ್ಲಿ ಭಾಗಿಯಾದ ತಪ್ಪಿತಸ್ಥರ ವಿರುದ್ಧ ಕೂಡಲೇ ಸೂಕ್ತ ಕ್ರಮ ಜರುಗಿಸಲು ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ESI PF ನುಂಗಿದ ಅಧಿಕಾರಿಗಳಿಗೆ, ESI PF ನುಂಗಿದ ಅಧಿಕಾರಿಗಳಿಗೆ ಯಾತಕ್ಕಾಗಿ ಹೋರಾಟ?
ಸುರೇಶ್ ಕೋರಿ ಅಂತ ಸಾಮಾಜಿಕ ಹೋರಾಟಗಾರರು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು 200ರಿಂದ 250 ಜನ ಕೆಲಸ ಮಾಡ್ತಾರೆ. ಅವ್ರದ್ದು ESI ಒಂದು ವರ್ಷದಿಂದ ಭಾರತ್ ಎಕ್ಸ್ ಸರ್ವಿಸ್ ಏಜೆನ್ಸಿ ಅಂತೇಳಿ ಅವ್ರಿಗೆ ESI PF deduct ಮಾಡ್ಯಾರ. ಬಟ್ ಅವರಿಗೆ ಯಾವುದೇ ರೀತಿ ಅಕೌಂಟ್ ಜಮಾ ಮಾಡಿಲ್ಲ. ಇದರ ವಿರುದ್ಧವಾಗಿ ಸುಮಾರು 6 ತಿಂಗಳಿಂದ ನಾವು ಜಿಲ್ಲಾ ಸಮಾಜ ಕಲ್ಯಾಣ ಹಿರಿಯ ಅಧಿಕಾರಿಗಳು ಗಮನಕ್ಕೆ ತಂದೀನಿ. ಲಿಖಿತವಾಗಿಯೂ ಕೂಡ ಅವರಿಗೆ ಅವ್ರ ಗಮನಕ್ಕೆ ತಂದ್ರೆ ಕೂಡ ಆಕ್ಷನ್ ಯಾವುದೇ ರೀತಿ ಆ ಏಜೆನ್ಸಿ ವಿರುದ್ಧ ಆಕ್ಷನ್ ತಗೊಂಡಿಲ್ಲ. ಹಂಗಾಗಿ ನಾವೆಲ್ಲರೂ ಸೇರಿ, ಲೇಬರ್ ಮತ್ತು ನಾವೆಲ್ಲರೂ ಸೇರಿ ಇವತ್ತಿನ ಹೋರಾಟ ಮಾಡಕತ್ತೀವಿ ಸರ್.
ಸರ್, ಇದು ಒಂದೇ ಕಂಪನಿ ಅವ್ರದ್ದು ಮತ್ತು ಬೇರೆ ಕಂಪನಿ?
ಇದು ಒಂದೇ ಭಾರತ್ ಎಕ್ಸ್ ಸರ್ವಿಸ್. ಸುಮಾರು ಒಂದು 200 250 ಜನ ಕೆಲಸ ಮಾಡ್ತಾರೆ ಏಜೆನ್ಸಿಯಲ್ಲಿ, ಸಮಾಜ ಕಲ್ಯಾಣ ವ್ಯಾಪ್ತಿಯಲ್ಲಿ. ಇದು ಒಂದೇ ಏಜೆನ್ಸಿ ವಿರುದ್ಧ ನಮ್ದು ಹೋರಾಟ.
ಎಷ್ಟು ತಿಂಗಳಿಂದ ಬಂದಿಲ್ಲ PF?
ಸುಮಾರು 9ರಿಂದ 10 ತಿಂಗಳು ಬಂದಿಲ್ಲ ಅಂತ ಮಾಹಿತಿ ಇದೆ ಸರ್.
ಅದ್ರಾಗ ಹಿಂದಿಂದ ಬಂದದ?
ಹಿಂದಿಲ್ದ ಅವ್ರು ಮಾಡಿದ್ದೆ ಅಷ್ಟು ತಿಂಗಳು ಸರ್. ಅವ್ರು ಮಾಡಿದ ಕೆಲಸ ಟೆಂಡರ್ ಅವಧಿನೇ ಅಷ್ಟಿತ್ತು. ಅಷ್ಟು ತಿಂಗಳಲ್ಲಿ ಅವ್ರು ಕಟ್ಟಿಲ್ಲ ಅಂತ ಮಾಹಿತಿ ಇದೆ ಸರ್.
ಈಗ PF ಒಂದು ಕೊಡ್ಬೇಕಂತೇಳಿ ನೀವು
ESI PF ಕೊಡ್ಬೇಕಂತ ನಾವೆಲ್ಲರೂ ಸೇರಿ ಮನವಿ ಮಾಡಕತ್ತೀವಿ.
ತಮ್ಮ ಹೆಸರು?
ಸುರೇಶ್ ಕೋರಿ ಅಂತ, ಸಾಮಾಜಿಕ ಹೋರಾಟಗಾರ.
ಹೇಳಕ್ಕೆ.
ನಮ್ಮ ಹೆಸರು ಲಕ್ಷ್ಮೀಬಾಯಿ ಹಂದಿಗುಂದಂತ್ರಿ.
ಹ್ಞೂ.
ನಾವು ಸಮಾಜ ಕಲ್ಯಾಣ ಇಲಾಖೆಯಿಂದ ನಾವು 13 ವರ್ಷ ಆಯ್ತ್ರಿ ಕೆಲಸ ಮಾಡಕತ್ತು. ನಮ್ದು ಈಗ ನಾವು ಈಗ ಒಂದು ವರ್ಷದಿಂದ ಸ್ಟ್ರೈಕ್ ಮಾಡಿದ್ದೀವ್ರಿ. ಇಲ್ಲಿ ಬಂದು ಅವರು ಪಗಾರ ಎಲ್ಲ ನಮ್ಮ ಕ್ಲಿಯರ್ ತಿಂಗಳ ತಿಂಗಳ ಹಾಕ್ತೀನಿ ಅಂದಿದ್ರು. ಈಗ ತಿಂಗಳ ತಿಂಗಳ ಪಗಾರ ಆಗುದಿಲ್ಲ ನಮ್ದು. ಮತ್ತ್ ನಾವು ಗೌರಿಶಂಕರ್ಲ ಹಂಗ್ ಮಾಡ್ತೀವ್ರಿ. ತಿಂಗಳ ತಿಂಗಳ ಪಗಾರ ಹಾಕುದಿಲ್ಲ. 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಪಗಾರ ಹಾಕ್ತಾರ. ಪಗಾರ ಕೇಳಕ್ ಹೋದ್ರ ಕೆಲಸ ಬಿಟ್ಟು ಹೋಗ್ರಿ ಅಂತಾರ ನಮಗ.
PF ಎಷ್ಟು ತಿಂಗಳಾದ ಬಂದಾಗಿ?
PF ಈಗ ನಮ್ಗ 10 ತಿಂಗಳ PF ಬಂದಿಲ್ರಿ. ಅದು ಭಾರತ್ ಏಜೆನ್ಸಿ ಅವರಿಂದ ನಮ್ಗ PF ಬಂದಿಲ್ರಿ. ಈಗ ಹೊಸದ್ ಏಜೆನ್ಸಿ ಮಾಡಿದಾರ, ಅವ್ರದ್ದು ಪಗಾರ ಬಂದಿಲ್ಲ ನಮ್ಗ. ಅವರು PF message ಬರೋವಲ್ಲು ನಮ್ಗ. ಕಟ್ ಮಾಡ್ತೀವಿ ಅಂತಾರ, ಮೆಸೇಜ್ ಬರೋವಲ್ಲು ರೀ. ನಾವು ಎಲ್ಲಾ ಬಡವ್ರಿ, ಬಡ್ಕೊಂಡ್ ತಿನ್ನೋರು ನಾವೆಲ್ಲ, ಬಾಡಿಗೆ ಮನ್ಯಾಗ ಇದ್ದೋರ್ರಿ. ನಮ್ ಬಾಡಿಗೆ ಕೊಡ್ಬೇಕಂತಂದ್ರ ಕೆಲಸ ಬಿಟ್ಟು ಹೋಗ್ರಿ, ಎಲ್ಲಾರು ಹೋಗ್ರಿ, ಹೋಟೆಲ್ನಾಗ ಹೋಗ್ರಿ, ಅಲ್ಲಿ ಹೋಗ್ರಿ ಅಂತಂದ ಹೇಳ್ತಾರ ನಮ್ಗೆಲ್ಲ. ನಾವ್ ಏನ್ ಮಾಡ್ಬೇಕ್ರಿ? ಪಗಾರು ತಿಂಗಳ ಆಗುದಿಲ್ಲ, PF ಇಲ್ರಿ ನಮ್ದು. ಭಾರತ್ ಏಜೆನ್ಸಿ ಅವರಿಂದ ನಮ್ಗ 10 ತಿಂಗಳ PF ಬರ್ಬೇಕ್ರಿ. ಅದ್ರ ಸಂಬಂಧ ನಾವ್ ಸ್ಟ್ರೈಕ್ ಮಾಡಾತೀವ್ರಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಲಕ್ಷ್ಮೀಬಾಯಿ.
ಹಾಂ, ಹೇಳಿ.
ನಾನು ಬಸವರಾಜ್ ಕೋಟ್ರು, ಕಲ್ಯಾಣ ನಗರ ಹಾಸ್ಟೆಲ್ ನೈಟ್ ವಾಚ್ಮನ್ ಅಂತ ಹೇಳಿ ಕೆಲಸ ಮಾಡೋದು ಸುಮಾರು 2-2.5 ವರ್ಷ ಆಯ್ತು.
ಜೋರು ಹೇಳಿ. ಹಾಂ.
ನಾನು 19ಕ್ಕೆ 21ಕ್ಕೆ ಒಂದು ಪರ್ಸನಲ್ ಮನ್ಯಾಗ ಕೆಲಸ ಇತ್ತು ರೀ. ಟೀಚರ್ಗೆ 19ಕ್ಕೆ ನಾನು 21ಕ್ಕೆ ಸೂಟಿ ಮಾಡ್ತೇನೆ ರೀ ಅಂತಂದೆ ರೀ. ಅಂದ್ಕೂಡ್ಲೆ ಅವ್ರೇನು ಇಲ್ಲ, ಯಾರನ್ನಾರ ಇಟ್ಟು ಇದನ್ನು ಮಾಡು, ನಾನು ಸೂಟಿ ಕೊಡಕ್ಕೆ ಬರೋದಿಲ್ಲ, ಹಂಗೆ ಹಿಂಗೆ ಅಂದ್ರಿ. ಅಂದ್ಕೂಡ್ಲೆ ನಾ ಏನು ಮಾಡಿದೆ, ಆಯ್ತು ತಗೋರಿ, ನಾ ಸನ್ನೇರಿ ಮೇಡಮ್ ಭೇಟಿ ಹಾಕಣ ಅಂತೇಳಿ ಇದನ್ನು ಮಾಡಿದೆ ರೀ. ಮಾರನೇ ದಿವಸ 20ಕ್ಕೆ ನಾ ಸನ್ನೇರಿ ಮೇಡಮ್ ಭೇಟಿ 11, 11:30 ಹೋಗತನು ಮತ್ತೆ ಬೆಳಿಗ್ಗೆ 10:30ಗೆ ಫೋನ್ ಮಾಡಿರಿ, ಮೇಡಮ್ ನೀವು ಒಂದೇ ದಿವ್ಸ ಸೂಟಿ ಏನಿದೆ, 2 ದಿವಸ ಯಾಕ, ಆತು ಸೂಟಿ ಮಾಡು ಅಂತ ಅಂದಾರ್ರಿ. ಅಂದ 21 ಫಂಕ್ಷನ್ ಮುಗಿಸಿ ನಾನು ಹೊಳ್ಳೆ ಡ್ಯೂಟಿಗೆ ಹೋದೆ 22ಕ್ಕೆ. 22ಕ್ಕೆ ಡ್ಯೂಟಿಗೆ ಹೋದ ಬಳಕ ಏನಂತಾರ, ಇಲ್ಲ ನೀ ಬೇಡ, ನಾ ರಿಪೋರ್ಟ್ ಮಾಡ್ಯಾನ ಆಫೀಸ್ಗೆ, ನೀ ಬೇಡ ಅಂತ ವಾಪಸ್ ಕಳಿಸ್ಬಿಟ್ರಿ. ನಾನು ಸುಮ್ಮನೆ ಬಂದೆ. ಮತ್ತು ESI PFನೂ ಆಗಿಲ್ಲ ನಮ್ದು. ಪಗಾರ ಅಂತ 2-3 ತಿಂಗಳಿಗೆ ಒಮ್ಮೆ, 2 ತಿಂಗಳಿಗೆ ಬರ್ಬೇಕ್ರಿ.
ಈ 2 ತಿಂಗಳ ಪಗಾರ ಬರ್ಬೇಕು.
ಬರ್ಬೇಕ್ರಿ.
PF ESI ಎಷ್ಟು ತಿಂಗಳದಾವ?
9 ತಿಂಗಳು ಹಿಂದಿನ ಭಾರತ್ ಏಜೆನ್ಸಿದ್ ಬರ್ಬೇಕು.
ಹಾಂ, ಅದಕ್ಕೆ ಹಿಂದಿಂದ ಎಲ್ಲ ಕ್ಲಿಯರ್ ಅದ?
ಹಾಂ, ಎಲ್ಲ ಕ್ಲಿಯರ್ ಅದ ರೀ. ಭಾರತ್ ಏಜೆನ್ಸಿದ್ 9 ತಿಂಗಳು ಬರ್ಬೇಕ್ರಿ. ಈಗ 1 ತಿಂಗಳು 20 ದಿವಸ ಪೇಮೆಂಟ್ ಇದಾಗುತ್ತೆ ಇಷ್ಟ.
ಹ್ಞೂ, ಟೋಟಲ್ ಎಷ್ಟು ಮಂದಿದ್ ಬರ್ಬೇಕು ಅದು?
ಅದು ಸುಮಾರು ನಮ್ಮ ಹಾಸ್ಟೆಲ್ದಾಗೂ ಬರ್ಬೇಕ್ರಿ. 250 ಮಂದಿ ಇದೆ ಎಲ್ಲರೂ ಬರ್ಬೇಕು.
250 ಮಂದಿದು. ಓಕೆ, ನಿಮ್ಮ ಹೆಸರು?
ಬಸವರಾಜ್ ಕೋಟೂರ್, ಕಲ್ಯಾಣ ನಗರ ಹಾಸ್ಟೆಲ್, 3ನೇ ಕ್ರಾಸ್ ರೀ.
ESI PF ಕೊಡದ ಭಾರತ್ ಏಜೆನ್ಸಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?